ಅನಾಮಿಕ ವ್ಯಕ್ತಿಯೊಬ್ಬ ಕೈಯಲ್ಲಿ ಮಚ್ಚನ್ನ ಹಿಡಿದು ಭಯ ಹುಟ್ಟಿಸುವ ರೀತಿ KOLAR ನಗರದ ಕೀಲುಕೋಟೆಯಲ್ಲಿ ಓಡಾಡಿರುವಂತಹ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಸ್, ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಒಂದು ಘಟನೆ ನಡೆದಿರೋದು KOLAR ನಗರದ ಕೀಲುಕೋಟೆ ಬಡಾವಣೆಯಲ್ಲಿ. ನೋಡಿ, ಮಂಗಳವಾರ ಮಧ್ಯರಾತ್ರಿ, ಅದು ಕೂಡ ಯಾವ ರೀತಿ ಕೈಯಲ್ಲಿ ಮಚ್ಚನ್ನ ಹಿಡ್ಕೊಂಡು ರಾಜಾರೋಷವಾಗಿ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾನೆ. ಅದು ಕೂಡ ಒಂದು ಮನೆಯ ಗೇಟನ್ನ ತೆಗಿತಾನೆ, ಒಳಗಡೆ ಹೋಗಿ ಡೋರ್ ನಾಕ್ ಮಾಡಿದ್ದಾನೆ. ಆದ್ರೆ ಆ ಸಮಯದಲ್ಲಿ ಮನೆಯವರು ಯಾರು ಡೋರ್ ಓಪನ್ ಮಾಡಿಲ್ಲ. ಸೊ ಬೆಳಗ್ಗೆ ಎದ್ದು ಮನೆಯವರು ಯಾರೋ ಮಧ್ಯರಾತ್ರಿ ಡೋರ್ ನಾಕ್ ಮಾಡಿದ್ರಲ್ಲ ಅಂತ ಸಿಸಿ ಕ್ಯಾಮೆರಾವನ್ನ ಚೆಕ್ ಮಾಡ್ತಾರೆ. ಆಗ ಕಂಡು ಬರುತ್ತೆ, ಒಬ್ಬ ಅನಾಮಿಕ ವ್ಯಕ್ತಿ ಭಯವನ್ನ ಹುಟ್ಟಿಸುವ ರೀತಿ ಮಚ್ಚನ್ನ ಕೈಯಲ್ಲಿ ಇಟ್ಕೊಂಡು ರಸ್ತೆಗಳಲ್ಲಿ ಓಡಾಡಿರುವಂತದ್ದು. ಸೊ ಈ ಒಂದು ಘಟನೆ ಕೀಲುಕೋಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಭಯವನ್ನ ಹುಟ್ಟಿಸಿದೆ. ಸೊ ಆತ ಯಾರು, ಯಾಕೆ ಬಂದಿದ್ದ, ಕಳ್ಳತನ ಮಾಡೋದು ಆತನ ಉದ್ದೇಶವಾ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇದೆಯಾ? ಈ ಎಲ್ಲಾ ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ಮೂಡಿದೆ. ಹಾಗೇನೆ ಪೊಲೀಸರು ಇತ್ತ ಕಡೆ ಗಮನ ಹರಿಸಿ ನೈಟ್ ಟೈಮ್ ಗಸ್ತನ್ನ ಹೆಚ್ಚು ಮಾಡಬೇಕು ಅಂತ ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.